Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದ. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕ್ತಂಥ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಜನ ತೀರ್ಮಾನ, ಅವರ ನಿಲುವು, ನಾವು ಅದನ್ನು ಗೌರವಿಸ್ತೀವಿ. ಜನರು ನಮ್ಮನ್ನು ಕೂಡ ಗೆಲ್ಲಿಸಿದ್ದಾರೆ. ನಮ್ಮನ್ನು ಗೆಲ್ಲಿಸಿದಾಗ ನಾವು ಖುಷಿಪಟ್ಟಿದ್ದೆವು. ಸೊ ಇವತ್ತು ಅವರ ನಿರ್ಧಾರ ಬದಲಾವಣೆಯಾಗಿ ಬೇರೆ ನಮ್ಮ ಪಕ್ಷದ ವಿರುದ್ಧವಾಗಿ ಮತ ಚಲಾಯಿಸಿದ್ರೆ ನಾವು ಅದನ್ನು ಗೌರವಿಸ್ತೀವಿ. ಮುಂದೆ ಚುನಾವಣೆಗಳು ಬರ್ತವೆ, ನೋಡೋಣ. ಹಿಂದೆನೂ ಕೂಡ 2018ರಲ್ಲಿ ಇದೇ ರೀತಿ ಫಲಿತಾಂಶ ಬಂದಿತ್ತು ಮಂಡ್ಯ ಜಿಲ್ಲೆಯಲ್ಲಿ. ಮತ್ತು ವಿಶೇಷ ಹಳೆ ಮೈಸೂರು ಭಾಗದಲ್ಲಿ ಸಂಪೂರ್ಣವಾಗಿ ಒಂದು ಅಲೆ ಬಂದಿತ್ತು. ಒಕ್ಕಲಿಗರು ಒಂದು ಸೈಡ್ ಆಗಿದ್ರು. ಅದ್ರ ಜೊತೆಗೆ ಈ ಸಾರಿ ಮೋದಿ, ಲಿಂಗಾಯತರು ಎಲ್ಲರೂ ಕೂಡ ಒಂದು ಒಗ್ಗಟ್ಟಾದರು, ಎರಡು ಪಕ್ಷ ಒಗ್ಗಟ್ಟಾದವು. ಸೊ ಇವತ್ತು ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಒಳ್ಳೆಯದಾಗಲಿ ಅವ್ರಿಗೆ. ಇವತ್ತು ಭಾಳಷ್ಟು ಜನ ನಮ್ಮ ರೈತರು ನಾವೇನೋ ಕಾವೇರಿ ನೀರು ಕೊಡಿಸಿಲ್ಲ, ಕಾವೇರಿ ಸಮಸ್ಯೆ ಏನು ಅಂತ ದೂರನ್ನು ಹೇಳ್ತಿದ್ರು. ಈಗ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿದ್ದಾರೆ, ಅವರು ಕೇಂದ್ರಕ್ಕೆ ಹೋಗ್ತಿದ್ದಾರೆ. ಆದಷ್ಟು ಬೇಗ ಅವರು ನಮ್ಮ ಕಾವೇರಿ ಸಮಸ್ಯೆಯನ್ನು ಪರಿಹಾರ ಮಾಡಲಿ. ರಾಜ್ಯದಲ್ಲಿ ನಮಗೆ ಮ್ಯಾಂಡೇಟನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿ ಕಾರ್ಯಗಳು ನಾವೇನು ಮಾಡಬೇಕು, ನಮ್ಮ ಸರ್ಕಾರ ಏನು ಮಾಡಬೇಕು, ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಸರ್, ಈಗ ಪಂಚಾಯತ್ ಆಯಿತು ಅಂತ.
ಈಗ ಪಂಚ ಗ್ಯಾರಂಟಿ ನಾವು ಬಡವರು, ಮಹಿಳೆಯರು ಅವರ ಬದುಕಿಗೆ ತೊಡಕಾಗಬಾರ್ದು, ಅವ್ರ ಬದುಕನ್ನು ಕಟ್ಕೊಳ್ಳಿ, ಅವ್ರಿಗೆ ಒಂಚೂರು ಸಪೋರ್ಟಿವ್ ಆಗಲಿ ಅಂತ ನಮ್ಮ ಸರ್ಕಾರದಿಂದ ನಮ್ಮ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಅದನ್ನು ಕೊಡ್ತಾ ಇದ್ದಾರೆ. ಸೊ ನಾವು ಅವ್ರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ವಿ ಹೊರತು ನಮಗೆ ಓಟ್ ಹಾಕಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಅವ್ರಿಗೇನು ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ. ಓಟ್ ಹಾಕೋದು ಅವರ ಇಚ್ಛಾಶಕ್ತಿಯಿಂದ ಹಾಕುವಂಥದ್ದು. ಸೊ ಕಳೆದ ಬಾರಿ ನಾವು ಈ ಚುನಾವಣೆಗೆ ಮೊದಲೇ ನಾವು ಇವೆಲ್ಲವನ್ನು ಅನೌನ್ಸ್ ಮಾಡಿದ್ವು. ಸೊ ನಮಗೆ ಮತವನ್ನು ಹಾಕಿದ್ರು. ಸೊ ಇವಾಗ ಈಗ ಹಾಕಿಲ್ಲ. ಸೊ ಅವರ ಏನು ನಿರ್ಧಾರ ಇದೆ ಅದನ್ನು ನಾವು ಮತದಾರರ ನಿರ್ಧಾರವನ್ನು ನಾವು.